ನಮಸ್ಕಾರ ವೀಕ್ಷಕರೇ, ತತ್ವಮಸಿ ಎಂಬುದು ಭಾರತೀಯ ಆಧ್ಯಾತ್ಮ ಪರಂಪರೆಯ ಮಹತ್ವದ ವಾಕ್ಯಗಳಲ್ಲಿ ಒಂದು. ಉಪನಿಷತ್ತುಗಳಲ್ಲಿ ಕಂಡುಬರುವ ಈ ಮಂತ್ರವು ಆತ್ಮ ಸಾಕ್ಷಾತ್ಕಾರದ ಚೌಕಟ್ಟನ್ನು ನಿರೂಪಿಸುತ್ತದೆ. ಈ ವಿಡಿಯೋದಲ್ಲಿ ತತ್ವಮಸಿ ಎಂಬ ಪದದ ಅರ್ಥ, ಅದರ ತಾತ್ವಿಕ ಹಿನ್ನೆಲೆ ಮತ್ತು ಜೀವನದಲ್ಲಿ ಅದರ ಪ್ರಾಮುಖ್ಯತೆಯನ್ನು ವಿವರವಾಗಿ ಪರಿಶೀಲಿಸೋಣ. ತತ್ವಮಸಿ ಎಂಬುದನ್ನು ಸಂಸ್ಕೃತ ಭಾಷೆಯಲ್ಲಿ ಎರಡು ಪದಗಳಿಂದ ನಿರ್ಮಿಸಲಾಗಿದೆ. ತತ್ ಎಂದರೆ ಅದು ಅಥವಾ ಆ ಪರಮಾತ್ಮ ಮತ್ತು ತ್ವಂ ಎಂದರೆ ನೀನು, ಮಸಿ ಎಂದರೆ ಆಗಿದ್ದೀಯೇ. ಒಟ್ಟಾರೆಯಾಗಿ ಈ ವಾಕ್ಯವು ನೀನು ಆ ಪರಮಾತ್ಮವೇ ಆಗಿದ್ದೀಯೇ ಎಂದು ಅನುವಾದಗೊಳ್ಳುತ್ತದೆ. ಅಂದರೆ ವೈಯಕ್ತಿಕ ಆತ್ಮ ಮತ್ತು ಸಾರ್ವತ್ರಿಕ ಆತ್ಮ ಒಂದೇ ಎಂಬ ತತ್ವವನ್ನು ಈ ಮಂತ್ರವು ಸಾರವಾಗಿ ಹೇಳುತ್ತದೆ. ತತ್ವಮಸಿ ಉಪನಿಷತ್ತುಗಳಲ್ಲಿ ಕಂಡುಬರುವ ಒಂದು ಪ್ರಮುಖವಾದ ತತ್ವಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಉಪನಿಷತ್ತುಗಳು ಆತ್ಮನ ಸ್ವರೂಪ ಮತ್ತು ಬ್ರಹ್ಮನ ಜೊತೆಗಿನ ಸಂಬಂಧವನ್ನು ವಿವರಿಸುತ್ತವೆ. ಈ ತತ್ವಜ್ಞಾನದ ಪ್ರಕಾರ ಜಗತ್ತಿನ ಪ್ರತಿಯೊಂದು ವಸ್ತುವಿನಲ್ಲೂ ಒಂದೇ ಚೈತನ್ಯ ಅಂದರೆ ಕಾನ್ಷಿಯಸ್ ಇದೆ. ಈ ಚೈತನ್ಯವನ್ನೇ ಬ್ರಹ್ಮ ಎಂದು ಕರೆಯಲಾಗುತ್ತದೆ. ನಮ್ಮ ವೈಯಕ್ತಿಕ ಆತ್ಮವು ಈ ಸಾರ್ವತ್ರಿಕ ಚೈತನ್ಯದ ಒಂದು ಭಾಗವಾಗಿದೆ. ಇಲ್ಲಿ ವೈಯಕ್ತಿಕ ಆತ್ಮ ಮತ್ತು ಸಾರ್ವತ್ರಿಕ ಆತ್ಮ ಎಂಬ ಭೇದಭಾವವಿಲ್ಲ. ಆದರೆ ಓದುಗನಿಗೆ ಇದು ಸರಿಯಾಗಿ ಅರ್ಥವಾಗಲಿ ಎಂಬ ಕಾರಣಕ್ಕಾಗಿ ಈ ರೀತಿ ವಿವರಿಸಲಾಗಿದೆ. ತತ್ವಮಸಿ ಈ ತತ್ವವನ್ನು ಸರಳವಾಗಿ ಮತ್ತು ನೇರವಾಗಿ ಹೇಳುತ್ತದೆ. ನಾವು ದೇಹ, ಮನಸ್ಸು ಮತ್ತು ಇಂದ್ರಿಯಗಳ ಸಂಯೋಜನೆಯಾಗಿ ಕಾಣುತ್ತೇವೆ. ಆದರೆ ನಮ್ಮ ಆಳವಾದ ಸ್ವರೂಪದಲ್ಲಿ ನಾವು ಬ್ರಹ್ಮದ ಒಂದು ಅಂಶವೇ ಆಗಿದ್ದೇವೆ. ಈ ಅರಿವು ಎಲ್ಲ ಭ್ರಮೆಗಳನ್ನು ತೆಗೆದುಹಾಕಿ ನಿಜವಾದ ಸ್ವರೂಪವನ್ನು ತೋರಿಸುತ್ತದೆ. ತತ್ವಮಸಿಯು ಕೇವಲ ತಾತ್ವಿಕ ಕಲ್ಪನೆಯಲ್ಲ, ಬದಲಾಗಿ ನಮ್ಮ ಜೀವನವನ್ನು ಪರಿವರ್ತಿಸುವ ಸಾಧ್ಯತೆಯನ್ನು ಹೊಂದಿದೆ. ಈ ಮಹಾವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ನಾವು ಈ ರೀತಿಯಾದ ಪ್ರಯೋಜನಗಳನ್ನು ಪಡೆಯಬಹುದು. ನಾವು ಪರಮಾತ್ಮದ ಒಂದು ಅಂಶವೇ ಆಗಿದ್ದೇವೆ ಎಂದು ಅರಿತುಕೊಂಡಾಗ ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಬ್ರಹ್ಮಜ್ಞಾನದ ಕಡೆಗೆ ಸಾಗುತ್ತದೆ. ನಾವೆಲ್ಲರೂ ಬ್ರಹ್ಮದ ಒಂದು ಅಂಶವೇ ಆಗಿದ್ದೇವೆ ಎಂದು ಅರಿತುಕೊಂಡಾಗ ಎಲ್ಲ ಜೀವಿಗಳಲ್ಲಿ ಸಮಾನತೆಯನ್ನು ನಾವು ಕಾಣಬಹುದು. ಈ ಜ್ಞಾನವು ಭೇದ ಭಾವ ಮತ್ತು ದ್ವೇಷವನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ.
ತತ್ವಮಸಿಯು ನಮ್ಮನ್ನು ಭೌತಿಕ ಜಗತ್ತಿನ ಮೋಹದಿಂದ ಮುಕ್ತಗೊಳಿಸುತ್ತದೆ. ನಾವು ಯಾವುದೇ ವಸ್ತುಗಳು ಅಥವಾ ವ್ಯಕ್ತಿಗಳ ಮೇಲೆ ಅವಲಂಬಿತವಾಗಿರಬಾರದು ಎಂದು ಅರಿತುಕೊಳ್ಳುತ್ತೇವೆ. ಈ ಜ್ಞಾನವು ನಮಗೆ ನಿಜವಾದ ಸಂತೋಷ ಮತ್ತು ಶಾಂತಿಯನ್ನು ನೀಡುತ್ತದೆ. ತತ್ವಮಸಿಯು ನಮ್ಮ ಕರ್ಮಗಳನ್ನು ಉತ್ತಮ ರೀತಿಯಲ್ಲಿ ಮಾಡಲು ಪ್ರೇರೇಪಿಸುತ್ತದೆ. ನಾವು ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸಬೇಕೆಂದು ಅರಿತುಕೊಳ್ಳುತ್ತೇವೆ. ಈ ಜ್ಞಾನವು ನಮ್ಮ ಜೀವನವನ್ನು ಅರ್ಥಪೂರ್ಣವನ್ನಾಗಿಸುತ್ತದೆ. ತತ್ವಮಸಿಯನ್ನು ಕೇವಲ ಒಂದು ತತ್ವವಾಗಿ ತಿಳಿದುಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಅದನ್ನು ನಮ್ಮ ಜೀವನದಲ್ಲಿ ಅನುಭವಿಸುವುದು ಮುಖ್ಯವಾಗಿದೆ. ಧ್ಯಾನ, ಯೋಗ ಮತ್ತು ಪ್ರಾರ್ಥನೆಯಂತಹ ಆಧ್ಯಾತ್ಮಿಕ ಅಭ್ಯಾಸಗಳ ಮೂಲಕ ನಾವು ಈ ಅನುಭವವನ್ನು ಪಡೆಯಬಹುದು. ಈ ಅಭ್ಯಾಸಗಳು ನಮ್ಮನ್ನು ನಮ್ಮ ನಿಜವಾದ ಸ್ವರೂಪದೊಂದಿಗೆ ಸಂಪರ್ಕಿಸಲು ಸಹಾಯ ಮಾಡುತ್ತದೆ ಮತ್ತು ಬ್ರಹ್ಮನೊಂದಿಗಿನ ನಮ್ಮ ಐಕ್ಯತೆಯನ್ನು ಅರಿಯಲು ನಮಗೆ ಅವಕಾಶ ಮಾಡಿಕೊಡುತ್ತದೆ. ತತ್ವಮಸಿಯು ಒಂದು ಶಕ್ತಿಯುತವಾದ ಮಂತ್ರವಾಗಿದ್ದು ಅದು ನಮ್ಮ ಜೀವನವನ್ನು ಪರಿವರ್ತಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಮಹಾವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಮತ್ತು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ನಾವು ನಿಜವಾದ ಸಂತೋಷ, ಶಾಂತಿ ಮತ್ತು ಮುಕ್ತಿಯನ್ನು ಪಡೆಯಬಹುದು. ತತ್ವಮಸಿ ಭಾರತೀಯ ತತ್ವಶಾಸ್ತ್ರದ ಒಂದು ಅಮೂಲ್ಯವಾದ ರತ್ನವಾಗಿದೆ. ಈ ಮಹಾವಾಕ್ಯವು ನಮ್ಮ ಆತ್ಮದ ನಿಜವಾದ ಸ್ವರೂಪವನ್ನು ಬಹಿರಂಗಪಡಿಸುತ್ತದೆ ಮತ್ತು ನಮ್ಮನ್ನು ಬ್ರಹ್ಮದೊಂದಿಗಿನ ಐಕ್ಯತೆಯತ್ತ ಒಯ್ಯುತ್ತದೆ. ಈ ಜ್ಞಾನವನ್ನು ಪಡೆಯುವ ಮೂಲಕ ನಾವು ನಮ್ಮ ಜೀವನವನ್ನು ಅರ್ಥಪೂರ್ಣವಾಗಿಸಬಹುದು ಮತ್ತು ನಿಜವಾದ ಸಂತೋಷ ಮತ್ತು ಶಾಂತಿಯನ್ನು ಪಡೆಯಬಹುದು. ಅಂತಿಮವಾಗಿ ಮನುಷ್ಯನ ಗುರಿ ಶಾಂತಿ, ಸುಖ ಇದನ್ನು ಪಡೆಯುವುದೇ ಆಗಿದೆ ಅಲ್ಲವೇ? ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ be happy, take care, bye.